ವಾಪಸ್ ಬರ್ತೈತೆ ಆಶ್ವಾಸನೆ ಕೊಡ್ತೀವಿ ಸರ್.
ಈಗ ನೋಡಪ್ಪ, ನಮ್ಗೆ ಗೊತ್ತಾದ 3, 4, 5 ದಿವಸದಿಂದ ಅದು ಗೊತ್ತಾದ ತಕ್ಷಣ ಇಮಿಡಿಯೇಟ್ ನಾವು ಅವ್ರ ಕಂಪ್ಲೇಂಟ್ ಕೊಡೋಕೆ ಹಚ್ಚಿದ್ದು. ಮಂಗಳವಾರ ಕಂಪ್ಲೇಂಟ್ ಕೊಡೋದು. ಕೊಟ್ಟ ನಂತರ ಈಗಾಗಲೇ ಭಾಳ 95 ಕೋಟಿ ರೂಪಾಯಿ ವ್ಯವಹಾರ ಆಗಿತ್ತು. ಯಾಕೆ 21ರ ಇರ್ತದೆ. ಯಾಕಂದ್ರೆ ಭಾಳಷ್ಟು ಒಂದು ಕ್ವಶನ್ ಮಾರ್ಕ್ ಇತ್ತು. ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದವರು ಇದ್ರೊಳಗೆ ಶಾಮಿಲ್ ಇರ್ಬೋದು ಅನಿಸ್ತು. ಆದರೆ ನಾವು ನೋಡಿದ ಅದನ್ನು ಸಹ ನಮ್ಗೆ ಹಂಗೆ ಕಂಡು ಬಂದಿಲ್ಲ. ಅದನ್ನು ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ. ಎಷ್ಟೇ ನಮ್ಮ ಪೊಲೀಸ್ ಅವ್ರು ತಪ್ಪು ಇವ್ರು ತಪ್ಪು ಅನ್ನೋಕೆ ಮೊದಲು ಜನರ ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ. ಅದು ಕಾನೂನು ಪ್ರೊಸೀಜರ್ ಪ್ರಕಾರ 3ರಿಂದ 6 ತಿಂಗಳು ಬೇಕು. ಇನ್ಶೂರೆನ್ಸು ಅದು ಮಾಡಿ ಮತ್ತು 95ರಾಗ 22 ಕೋಟಿ ತುಂಬಿದ್ದಾರೆ. ಉಳ್ದಂಥ ಅಮೌಂಟು ಇನ್ಶೂರೆನ್ಸ್ ಬರ್ತೈತಿ. ಬಂದು ಅದು ಮತ್ತೆ ಅದೇ ಥರ ಮಹಾಲಕ್ಷ್ಮಿ ಬ್ಯಾಂಕ್ ಮೇಲೆ ಗ್ರಾಹಕರ ಮೇಲೆ ವಿಶ್ವಾಸ ಇಟ್ಟು ಮತ್ತೆ ಮುಂದುವರಿಬೇಕಂತ ಮನವಿ ಮಾಡ್ಕೊಂಡೆ. ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟು ಬ್ಯಾಂಕ್ ಮಾಡಿದ್ದಾರೆ. ಅಲ್ಲಿ ಫ್ರಾಡ್ ಆಗುವಂಥ ಸಂದರ್ಭ ಆಗಿದ್ದು ದುರ್ದೈವ. ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಟ್ಸೋದು ವ್ಯವಸ್ಥೆ ಮಾಡ್ತೇವೆ.
ಸರ್, ಈಗ ಆರೋಪಿ ಕಡೆ ಯಾವ ಥರ ಶಿಕ್ಷೆ
ನೋಡಿರಿ, ಅದು ಕಾನೂನು ಚೌಕಟ್ಟಿನ ಪ್ರಕಾರ. ಯಾಕಂದ್ರೆ ಈಗ RBI control ಹೋಗಿಬಿಟ್ಟೆ ಬ್ಯಾಂಕ್. ಆಮೇಲೆ ಪೊಲೀಸ್ ಹೋಗುತ್ತೆ, ಪೊಲೀಸ್ ಮುಖಾಂತರ CID ಹೋಗ್ತೈತೆ ಅದು. ಯಾಕೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ. ಅದೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಅದಕ್ಕೆ ನಾವು ಏನೋ ಒಂದು ವಾಯ ಮೀಡಿಯಾಕ್ಕೆ ಹುಡ್ಕೋದು ಕೆಲವೊಂದು ಮಾಧ್ಯಮದ ಹೇಳಕ್ಕೆ ನಾವು ಸರ್ಕಾರ ಅವ್ರ ಸರ್ಕಾರ ಪೊಲೀಸ್ ಇರ್ಬೋದು, ಅದು ಸರ್ಕಾರದ ಮಾತ್ರಕ್ಕೊಂದು ಆದಷ್ಟು ಬೇಗ ನಾವು ಕಾನೂನು ಚೌಕಟ್ಟು ಅನ್ಕೋದು ಕೂತ್ರೆ ಪಾಪ ಬಡವರು ರೊಕ್ಕ ಒಂದು ಆದಷ್ಟು ಶೀಘ್ರ ಮುಗಿಸುವಂಥ ನಡು ದಾರಿ ಹುಡುಕಾತ ಒಂದು.
ಅಂದ್ರೆ ಕೆಲವು ಸಲ ಬಡವ್ರ ಜನ ಏನಿದೆ ಒಂದು 10 ಲಕ್ಷ ಗಂಟಲೆ ಏನೋ.
ಬಿಡು, ಅದು ಕೊಡಬೇಕು. ಹೈಯೆಸ್ಟ್ ನನ್ನ ಮಗನ ಸಿಕ್ಕ ರೊಕ್ಕ ಇಲ್ಲಿ, ನನ್ನ ಮಗನೂ ಸಿಕ್ಕ ಹೈಯೆಸ್ಟ್ ದುಡ್ಡು.
ಹಾಂ ಸರ್. ಅಂದ್ರೆ ದೊಡ್ಡ ಅಮೌಂಟ್ ಅಟ್ಟ ರಿಟರ್ನ್ ಆಗ್ತೈತಿ ಅಂತ ಅಂತಾರೆ ಸರ್ ಸ್ವಲ್ಪ.
ಇಲ್ಲ ಇಲ್ಲ ಇಲ್ಲ, ದೊಡ್ಡ ಅಮೌಂಟ್ ಲೇಟ್ ಆಕೈತೆ, ಸಣ್ಣ ಅಮೌಂಟ್ ಜಲ್ದಿ ಸಿಗ್ತಾವೆ.
ಈಗ ಆರೋಪಿಗೆ ಯಾವ ಥರ ಶಿಕ್ಷೆ ಆಗ್ಬೇಕು ಸರ್? ಈಗ ದುಡ್ಡು ಬರುವುದಾದ್ರೆ?
ಹಾಂ, ಅದು ನೋಡ್ರಿ, ಕಾನೂನು ಪ್ರಕಾರ ಅದು ಶಿಕ್ಷೆ ಅನ್ನೋಕ್ಕಿಂತ ನಮ್ದೆಲ್ಲರೂ ಲೋಕಲ್ ಲೀಡರ್ಸ್ ಕುಡ್ಕೊಂಡು ಪ್ರೆಷರ್ ಮಾಡಿ ಆರೋಪಿ ಕಂಟ್ರೋಲ್ ತೊಗೊಂಡು ಆದಷ್ಟು ಬೇಗ. ಯಾಕಂದ್ರೆ ಈಗ ಬೇಲ ಕಚೇರಿ ಪೊಲೀಸ್ ಅಂದ್ರೆ ತಪ್ಪು. ಅವರು ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ. ಅವರು ಯಾವ್ದು ಒಂದೇ ಸಮಾಜದವರು, ಒಂದೇ ಸಂಬಂಧಿಕದಾರಲ್ಲಿ ಇಂಥ ಬ್ಯಾಂಕ್ ಕಷ್ಟಪಟ್ಟು ಮಾಡೋದು ಇಂಥ ಮಾಡಿ ಮಾಡಿ ಏನು ಉಂಡ್ರೆ ಮತ್ತೆ ಹೊಳ್ಳಿ ಇಲ್ಲಿ ಆಸ್ತಿ ಹೊಳ್ಳಿ ಕೊಡಬೇಕಲ್ಲ. ಅದೇನು ಅದಕ್ಕೆ ನಮ್ಮ ಅವರು ಹಾಳಾತು, ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು. ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ ನಾವು. ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ನೂರಾರು ಕೋಟಿ ಹಾಕಿದ್ದು ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ. ಆದ್ರೆ ಅತಿಶಯ ಒಂದು ಇತಿಹಾಸ ಮಾಡ್ತೀವಿ. ಆದಷ್ಟು ಗ್ರಾಹಕರು ನಮ್ಮ ಗೋಕಾಕ್ ಜನತೆ ಮೇಲೆ ವಿಶ್ವಾಸ ಇದೆ. ಜಾರಕಿಹೊಳಿ ಕುಟುಂಬ ಭಾಳ ಐತೆ. ಒಂದು ಭಾಷಣ ಮಾಡಿದಕ್ಕೆ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ. ಆದರೆ ಅವ್ರ ವಿಶ್ವಾಸದ ಧಕ್ಕೆ ಆಗದಂಗೆ ಆದಷ್ಟು ಬೇಗ ರೊಕ್ಕ ಕೊಡಿಸ್ತಾರೆ.
ಗ್ರಾಹಕರಿಗೆ ಏನು ಹೇಳ್ತಾರೆ?